ನಾವು ಕುಂಬಾರ ಸಂಘದ ಖಜಾಂಜಿ ಗಿರೀಶ್ ಅಂತ, C. ಗಿರೀಶ್ ಅಂತ ನನ್ನ ಹೆಸರು. ನಾವು ನಮ್ಮ ಅಧ್ಯ ಅಧ್ಯಕ್ಷರು ಆರ್ ಶ್ರೀನಿವಾಸ್ ಅವ್ರ ನೇತೃತ್ವದಲ್ಲಿ ಬಂದಮೇಲೆ ಬಡ ಮಕ್ಕಳಿಗೆಲ್ಲ ತುಂಬ ಅಭಿವೃದ್ಧಿ ಮಾಡಿದ್ದೀವಿ. ಅಂಗವಿಕಲರಿಗೆ ಮಾಸಾಶನ ತಿಂಗಳಿಗೆ ಐನೂರು ರೂಪಾಯಿ ಅಂತೆ ಎಂಬತ್ತು ಜನ ಅಂಗವಿಕಲರಿಗೆ ಮಾಸಾಶನ ಕೊಡ್ತಾಯಿದ್ದೀವಿ. ಇನ್ನೂ ಹೆಚ್ಚಿನ ಅನೇಕ ಜನ ಯಾರಾದರೂ ನಮ್ಮ ಜಾತಿಯಲ್ಲಿ ಕುಂಬಾರರಲ್ಲಿ ಅಂಗವಿಕಲರಿದ್ದರೆ ಬಂದು ಜಾಯಿನ್ ಮಾಡಿ ಅವ್ರಿಗೆ ಮಾಸಾಶನ ತೊಗೊಬೋದು. ಅದನ್ನು ಮತ್ತೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಿ ಐನೂರು ರೂಪಾಯಿ ಜಾಗದಲ್ಲಿ ಏಳ್ನೂರೈವತ್ತು ಅಥವಾ ಸಾವಿರ ರೂಪಾಯಿ ಮಾಡಬೇಕು ಅಂತ ಯೋಜನೆ ಇಟ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಅದನ್ನು ತೀರ್ಮಾನ ಮಾಡ್ತೀವಿ. ಈಗ ನಮ್ಮ ಅಧ್ಯಕ್ಷತೆ ನೇತೃತ್ವದಲ್ಲಿ ಬಂದಮೇಲೆ ಹೋದ ವರ್ಷ ಈ ಒಂದು ಸ್ಟ್ಯಾಚ್ಯೂ ಸರ್ವಜ್ಞದು ಸರ್ವಜ್ಞದು ಎಲ್ಲೂ ಇರಲಿಲ್ಲ ನಮ್ಮ ಬೆಂಗಳೂರಲ್ಲೇ. ಈ ಥರ ಒಂದು ದೊಡ್ಡ ಸ್ಟ್ಯಾಚು ಶಿಲೆಯಲ್ಲಿ, ಕಲ್ಲಲ್ಲಿ, ಅಂದರೆ ಕೃಷ್ಣ ಶಿಲೆಯಲ್ಲಿ ಮಾಡಿಸ್ಬೇಕು ಅಂತ ಅದನ್ನು ಕೃಷ್ಣ ಶಿಲೆಯಲ್ಲಿ ಮಾಡಿ ಮಾ ಈ ಕ್ಷೇತ್ರದ ಶಾಸಕರ ಶಾಸಕರಾಗಿರ್ತಕ್ಕಂಥ ಉದಯ್ ಗರುಡಾಚಾರ್ಯವರು ಅವ್ರು ಬಂದು ಅದನ್ನು ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಎಲ್ಲ ಯಶಸ್ವಿ ಮಾಡಿಕೊಟ್ರು. ಅದರಿಂದ ಈಗ ಫೆಬ್ರವರಿ ನೆಕ್ಸ್ಟ್ ಮುಂದಿನ ವರ್ಷ ಫೆಬ್ರವರಿಯಲ್ಲಿ ಇಪ್ಪತ್ತನೇ ತಾರೀಕು ಸರ್ವಜ್ಞ ಜಯಂತಿ, ವಧುವರ, ಆಮೇಲೆ ಪ್ರತಿಭಾ ಪುರಸ್ಕಾರ ಪ್ರೋಗ್ರಾಮ್ ಮಾಡೋಣ ಅಂತಿದ್ದೀವಿ. ಅದನ್ನು ಯಶಸ್ವಿ ಮಾಡಬೇಕಾಗಿ ನಮ್ಮ ಸದಸ್ಯರುಗಳಲ್ಲಿ ಮನವಿ ಮಾಡ್ತೀವಿ. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನಾಂಗದವರು ಬಂದು ನಮ್ಮ ಕುಂಬಾರ ಸಂಘದಲ್ಲಿ ಏನೇನು ನ್ಯೂನತೆಗಳಿದೆ, ಏನೇನು ಅಭಿವೃದ್ಧಿ ಇದೆ ಅದನ್ನೆಲ್ಲ ಅವರು ಪರಿಶೀಲನೆ ಮಾಡಿ ನಮಗೆ ಕೇಳೋ ಅಧಿಕಾರ ಅವ್ರಿಗಿದೆ. ಅವ್ರು ಬಂದು ಇವತ್ತೆಲ್ಲ ತುಂಬ ಇಬ್ಬರು ಮೂರು ಒಂದು ಹತ್ತು ಜನ ಕ್ವಶನ್ಸ್ ಎಲ್ಲ ಕೇಳಿದ್ರು, ಅದಕ್ಕೆ ತಕ್ಕಂತೆ ನಾವು ಉತ್ತರನೂ ಕೊಟ್ಟಿದ್ದೀವಿ. ಯಾವುದೇ ನಮ್ಮ ಸಂಘದಲ್ಲಿ ಅವ್ಯವಹಾರ ಆಗಲಿ ಏನೇ ಆಗಲಿ ಯಾವುದೂ ಆಗಿರೋದಿಲ್ಲ. ಈಗ ನಮ್ಮ ಸಂಘದಲ್ಲಿ ತೊಂಬತ್ತೈದು ಲಕ್ಷ ರೂಪಾಯಿಗಳನ್ನು ನಾವು ಕೂಡಿ ಕೂಡಿಟ್ಟಿದ್ದೀವಿ ಬಿಲ್ಡಿಂಗ್ ಕಟ್ಟೋದಕ್ಕೆ ತಲಘಟ್ಟಪುರದಲ್ಲಿ. ಇಷ್ಟು ಅಭಿವೃದ್ಧಿ ಮಾಡಿದ್ದೀವಿ ನಾಲ್ಕು ವರ್ಷದಲ್ಲಿ.
ಬಂದಿರೋ ಸದಸ್ಯರಿಗೆಲ್ಲ ಊಟದ ವ್ಯವಸ್ಥೆ ಮಾಡಿದ್ದೀವಿ.
ಇವತ್ತು ಸದ್ಯಕ್ಕೆ ಎರಡೂವರೆ ಸಾವಿರದಿಂದ ಮೂರು ಸಾವಿರ ಜನ ಬಂದಿದ್ದಾರೆ ಕಾರ್ಯಕ್ರಮಕ್ಕೆ. ಎಲ್ಲರಿಗೂ ಊಟದ ವ್ಯವಸ್ಥೆನೂ ಮಾಡಿದ್ವಿ, ಯಶಸ್ವಿಯಾಗಿದೆ ಎಲ್ಲ ಕಾರ್ಯಕ್ರಮ. ನಾವು ಖಜಾಂಜಿ ಕುಂಬಾರ ಸಂಘದ ಗಿರೀಶ್ ಅಂತ, C. ಗಿರೀಶ್ ಅಂತ.